ಎರಡು ಕ್ಲಾರಿಫಿಕೇಶನ್ ಹೇಳ್ಬಿಡ್ತೀನಿ. ಬಹಳ ಜನ ಈ ಹೊಟ್ಟೆ ಉರಿ ಎದೆ ಉರಿ ಬರುತ್ತಲ್ಲ, ಅದನ್ನು ಗ್ಯಾಸ್ಟ್ರಿಕ್ ಅನ್ಕೋತಾರೆ. ಇನ್ನು ಕೆಲವರು ತುಂಬ ಗ್ಯಾಸ್ ಪಾಸ್ ಮಾಡೋದನ್ನ ಗ್ಯಾಸ್ ಟ್ರಬಲ್ನ ಗ್ಯಾಸ್ಟ್ರಿಕ್ ಟ್ರಬಲ್ ಅಂತಾರೆ. ದಯವಿಟ್ಟು ಸಿಂಪಲ್ ನಿಮ್ಗೆ ಹೇಳ್ಬೇಕು ಅಂದರೆ, ನಾವು ತಿಂದ ಆಹಾರ ಬಾಯಿಯಿಂದ ಅನ್ನನಾಳದ ಮುಖಾಂತರ ಜಠರಕ್ಕೆ ಹೋಗುತ್ತೆ. ಜಠರ ಅಂದರೆ ಸ್ಟಮಕ್. ಸ್ಟಮಕ್ಕು ಕೆಪಾಸಿಟಿ ಒಂದೂವರೆ ಲೀಟ್ರು. ಆ ಸ್ಟಮಕ್ ಹೆಂಗಿರುತ್ತೆ ಅಂದರೆ J shaped organ. It's a very powerful organ. ಯಾಕಂದ್ರೆ ಪವರ್ಫುಲ್ ಅಂತೀನಿ ಅಂದರೆ, ನಾವು ರಾಗಿ ಮುದ್ದೆನ ಗುಳುಮ್ ಅಂತ ನುಂಗಿರ್ತೀವಿ, ಗೋಬಿ ಮಂಚೂರಿಯನ್ ಅರ್ಧಂಬರ್ಧ ಮಗು ತಿಂದಿರ್ತೀವಿ, ಅದಷ್ಟನ್ನು ಗ್ರೈಂಡ್ ಮಾಡುತ್ತೆ, ಗ್ರೈಂಡಿಂಗ್ ಮಿಷಿನ್ ಇದ್ದಂಗೆ. ಅದನ್ನೆಲ್ಲ ನಿಮಗೆ ಆಶ್ಚರ್ಯ ಆಗ್ಬೋದು. ನಮ್ಮ ವೈದ್ಯಕೀಯ ಪದಗಳನ್ನ ನಿಮ್ಗೆ ಹೇಳ್ತಾ ಹೋದರೆ, ನಿಮ್ಮ ಗ್ರೈಂಡಿಂಗ್ ಮಿಷಿನ್ ಹೆಂಗೆ ಅರಿಯುತ್ತಲ್ಲ, ಹಂಗೆ ನಮ್ಮ ಜಠರ ನಾವು ತಿಂದ ಆಹಾರವನ್ನು ಅರೆದು ಡೈಜೆಷನ್ ಆಗಬೇಕು ಅಂದರೆ ಕರುಳಿಗೆ ಹೋಗ್ಬೇಕು. ಡಿಯೋಡಿನಮ್ ಅಂತೀವಿ. ನಿಮ್ಮ ಸಣ್ಣ ಕರುಳು ನಿಮ್ಮ ಗೇಣುದ್ದ ಹೊಟ್ಟೆಯಲ್ಲಿ ಆರು ಮೀಟ್ರ್ ಇರುತ್ತೆ. ಅದರಲ್ಲಿ ಮೂರು ಭಾಗ, ಡಿಯೋಡಿನಮ್ಮು, ಜೆಜುನಮ್ಮು, ಐಲಿಯಮ್ ಅಂತೀವಿ. ಅದಾದ್ಮೇಲೆ ದೊಡ್ಡ ಕರುಳು ಬರುತ್ತೆ. ಸೊ ಈ ಸಣ್ಣ ಕರುಳಿಗೆ ಅದೇ ಡಿಯೋಡಿನಮ್ ಫಸ್ಟ್ ಹತ್ತು ಇಂಚ್ ಇರುತ್ತಲ್ಲ, ಅದು ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಅಲ್ಲಿ ನಿಮ್ಮ ಲಿವರ್ನಿಂದ ಉತ್ಪತ್ತಿ ಆಗುವಂಥ ಒಂಬೈನೂರು ಎಮ್ ಎಲ್ ಬೈಲ್ ಬರುತ್ತೆ, ಪಿತ್ತ ಅಂತಾರಲ್ಲ, ಅದು ಬಹಳ ಇಂಪಾರ್ಟೆಂಟ್ ಜ್ಯೂಸ್ ಡೈಜೆಷನ್ ಮಾಡಲಿಕ್ಕೆ. ಪ್ಯಾಂಕ್ರಿಯಾಸ್ ಇರುತ್ತೆ, ಅದರಿಂದ ಒಂದು ಒಂಬೈನೂರು ಎಮ್ ಎಲ್ ಪ್ಯಾಂಕ್ರಿಯಾಟಿಕ್ ಜ್ಯೂಸ್ ಬರುತ್ತೆ. ಸೊ ಅವೆರಡು ಬರೋಷ್ಟೊತ್ತಿಗೆ ನಮ್ಮ ಜಠರ ಎಷ್ಟು ಚೆನ್ನಾಗಿ ಆಹಾರನ ತಯಾರು ಮಾಡುತ್ತೆ ಅಂದರೆ, ಅದನ್ನು ನಾವು ಕೈಮ್ ಅಂತೀವಿ. ಹದಿನೈದು ನಿಮಿಷಕ್ಕೆ ಒಂದು ಸ್ಪೂನ್ನ ತಳ್ಳುತ್ತೆ. ನಿಮಗೆ ಇನ್ನೂ ಸಿಂಪಲ್ ಆಗಿ ಅರ್ಥ ಆಗ್ಬೇಕಂದ್ರೆ, ತಾಯಿ ತನ್ನ ಸಣ್ಣ ಮಗುಗೆ ಅನ್ನಕ್ಕೆ ತುಪ್ಪ ಹಾಕಿ ಮೆತ್ತಗೆ ಇಚ್ಕಿ ಬಾಯಿಗೆ ಇಡ್ತಾಳಲ್ಲ, ಅದೇ ರೀತಿ ನಮ್ಮ ಜಠರ ಎಲ್ಲ ತಯಾರು ಮಾಡಿ ಕರುಳಿಗೆ ತಳ್ಳುತ್ತೆ ಅದನ್ನ. ಅದು ಎಷ್ಟು ಇಂಪಾರ್ಟೆಂಟ್ ಅನ್ನೋದಕ್ಕೆ. ಆ ಜಠರದ ಒಳಗಡೆ ಒಂದು ಲೇಯರ್ ಇರುತ್ತೆ. ನೀವು ಬಾಯಿನೊಳಗೆ ಮುಟ್ಕೊಂಡ್ರೆ ಮ್ಯೂಕೋಸ್ ಅಂತೀವಲ್ಲ, ಸ್ಟಮಕ್ನೊಳಗೂ ಹಂಗೆ ಮ್ಯೂಕಸ್ ಲೇಯರ್ ಇರುತ್ತೆ. ಅದರೊಳಗೆ ಸಣ್ಣ ಸಣ್ಣ ಹುಣ್ಣಾದರೆ, ಕೆಂಪಗಾದರೆ ಅದನ್ನು ನಾವು ಗ್ಯಾಸ್ಟ್ರೈಟಿಸ್ ಅಂತೀವಿ. ನಿಮಗೆ ಸುಲಭನಾಗಿ ಅರ್ಥ ಆಗಬೇಕು ಅಂದರೆ, ನಿಮ್ಮ ಅಪೆಂಡಿಕ್ಸ್ನಾಗ ಏನನ್ನ ಇನ್ಫೆಕ್ಷನ್ ಆದರೆ ಅಪೆಂಡಿಸೈಟಿಸ್ ಅಂತೀವಿ. ಟಾನ್ಸಿಲ್ನಾಗ ಏನಾದರೂ ಇನ್ಫೆಕ್ಷನ್ ಆದರೆ ಟಾನ್ಸಿಲೈಟಿಸ್ ಅಂತೀವಿ. ಅದೇ ರೀತಿ ನಿಮ್ಮ ಜಠರದ ಒಳಗಡೆನ ಲೇಯರು ಇನ್ಫ್ಲೇಮ್ ಆದರೆ ಅದನ್ನು ಗ್ಯಾಸ್ಟ್ರೈಟಿಸ್ ಅಂತೀವಿ. ಬಟ್ ನೀವು ಭಾಳ ಚೆನ್ನಾಗಿ ಕೇಳಿದ್ರಿ, ಕಾರಣ ಏನು ಡಾಕ್ಟ್ರೆ ಅಂತ. ವೆರಿ ಸರಳ. ನಾನು ಭಾಳ ಸಾರಿ ಇದನ್ನು ರಿಪೀಟ್ ಮಾಡ್ತೀನಿ, ದಯವಿಟ್ಟು ನೆನ್ಪಿಡಿ. ನಾನು ನೋಡಿದಾಗೆಲ್ಲ ಹೇಳ್ತಾರೆ ಅವರು, ಹರಿ ವರಿ ಕರಿ, ಇವು ಮೂರು ಭಾಳ ಇಂಪಾರ್ಟೆಂಟ್. ಹರಿ ಬರೆಯಾಗ ಉಣ್ಣೋರು, ವರಿ ಟೆನ್ಷನ್ ಎಲ್ಲದಕ್ಕೂ, ಕರಿ, ಈ ಮೂರು ಕೂಡ ನಾನು ವೈಜ್ಞಾನಿಕವಾಗಿ ಮಾತಾಡ್ತೀನಿ. ನೋಡ್ಲಿಕ್ಕೆ ಚಂದಿದ್ರು ಕೂಡ ನಮ್ಮ ಬ್ರೈನ್ ಇದೆಯಲ್ಲ, ಸುಪ್ರೀಂ ಆರ್ಗನ್ನು ಸ್ಟಮಕ್ ಮೇಲೆ ಕಂಟ್ರೋಲ್ ಇಟ್ಕೊಂಡಿದೆ. ಹೆಂಗೆ ಕಂಟ್ರೋಲ್ ಅಂದರೆ, ಎರಡು ನರ ಬರ್ತಾ ವೇಗಸ್ ನರ್ವ್ ಅಂತೀವಿ ನಾವು. ಏನಾದರೂ ಕೋಪ ಮಾಡಿಕೊಂಡ್ರೆ ಅಥವಾ ಏನಾದರೂ ಸ್ವೀಟ್ ನೋಡಿದರೆ ಛಲ್ ಅಂತ ಆಸಿಡ್ಡು ಉತ್ಪತ್ತಿ ಆಗುತ್ತೆ. ಕರೆ ಬ್ರೈನು ಆ ನರು ಮುಖಾಂತರ ಮೆಕ್ಯಾನಿಸಮ್ ಅದು. ಇದು ಇಷ್ಟು ಇಂಪಾರ್ಟೆಂಟು ಜನಗಳಿಗೆ. ದಯವಿಟ್ಟು ಅದಕ್ಕೆ ಸಮಾಧಾನದಲ್ಲಿ ಊಟ ಮಾಡಿ, ತುಂಬ ಮಸಾಲ ತಿನ್ನಬೇಡಿ, ಯಾವತ್ತೋ ಒಂದಿನ ಮಜ್ಜಿಗೆ ತಿನ್ನಿ. ದಿನಾ ಬಜ್ಜಿ ಬೋಂಡ ಪಕೋಡ ಚಿಪ್ಸ್ ತಿಂತೀನಿ ಅಂದರೆ ಅದನ್ನು ಬಿಡಿ. ಮೂರು ಹೇಳಿದೆ, ಅರಿ ವರಿ ಕರಿ. ಅದು ಬಿಟ್ಟರೆ ಇನ್ನೆರಡು ಭಾಳ ಇಂಪಾರ್ಟೆಂಟ್ ಅಂದರೆ ಆಲ್ಕೋಹಾಲ್. ಯಾರು ಎಣ್ಣೆ ಹೊಡಿತಾರಲ್ಲ, ನೀವು ನೋಡಿ ಎಣ್ಣೆ ಹೊಡೆಯೋರೆಲ್ಲ ಸಾಯಂಕಾಲ ಐದೂವರೆ ಆರು ಏಳು ಗಂಟೆಗೆ ಶುರು ಮಾಡ್ತಾರೆ ಖಾಲಿ ಹೊಟ್ಟೆಯಲ್ಲಿ. ಯಾಕಂದರೆ ಎಮ್ ಕಿಕ್ ಹೊಡಿಬೇಕಾದ್ರೆ ಖಾಲಿ ಹೊಟ್ಟೆ ಒಳಗೆ ಕುಡಿಬೇಕು ಅಂತಾರೆ. ಊಟ ಆದಮೇಲೆ ಯಾರೂ ಎಣ್ಣೆ ಕುಡಿಯಲ್ಲ. ಎಣ್ಣೆ ಅಂದರೆ ತಮಗೆಲ್ಲರಿಗೂ ಗೊತ್ತಿದೆ, ಎನಿ ಆಲ್ಕೋಹಾಲ್, ಅದು ಹೈ ವಿಸ್ಕಿ ಇರ್ಬೋದು, ಸು ಇದು ಅನ್ಬೋದು. ಭಾಳ ಜನ ನನಗೆ ಅದು ತಂಪು ಬ್ರಾಂಡಿ ಕುಡಿತೀನಿ. Any alcohol is a gastric irritant. Beer ಆಗಲಿ, ಬ್ರಾಂಡಿ ಆಗಲಿ, ವಿಸ್ಕಿ ಆಗಲಿ, ರಮ್ ಆಗಲಿ, any alcohol is a gastric irritant. ಅದು ಬಿಟ್ಟರೆ ಅದಕ್ಕಿಂತ ವರ್ಸ್ಟ್ ಅಂದರೆ ದಮ್ ಹೊಡೆಯೋದು, ಸ್ಮೋಕ್, ಸ್ಮೋಕರ್ಸ್ಗೆ. ಅದಕ್ಕಿಂತ ಇನ್ನೊಂದು ವರ್ಸ್ಟು ಹೆಣ್ಣು ಮಕ್ಕಳಲ್ಲಿ ಯಾಕೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂದರೆ, ಅನ್ಫಾರ್ಚುನೇಟ್ಲಿ ಬೆಳಗ್ಗೆ ಟೈಮ್ ಸರಿಯಾಗಿ ಅವ್ರು ಬ್ರೇಕ್ಫಾಸ್ಟ್ ಮಾಡಲ್ಲ. Breakfast is a very beautiful term, ಬ್ರಿಟಿಷ್ನವ್ರು introduce ಮಾಡಿದ್ದು. ರಾತ್ರಿ ನೀವು ಊಟ ಮಾಡಿ ಮಲಗಿದ ಮೇಲೆ ನಾಲ್ಕು ಅವರಿಗೆ ನಿಮ್ಮ ಜಠರ ಖಾಲಿ ಆಗುತ್ತೆ, ಬರೀ ಆಸಿಡ್ ಇರುತ್ತೆ. ಅದಕ್ಕೆ ನೀವು ನಿಮ್ಮ ಫಾಸ್ಟ್ನ ಬ್ರೇಕ್ ಮಾಡಿ ಅಂದರೆ ಏನಾದರೂ ಹೊಟ್ಟೆಗೆ ಹಾಕ್ಕೊಳ್ಳಿ, ಅದನ್ನು ಮಾಡಲ್ಲ. ಹನ್ನೊಂದು ಗಂಟೆವರೆಗೂ ಯಜಮಾನರು ರೆಡಿ ಮಾಡಿ ಕಳಿಸಿ, ಮಕ್ಕಳನ್ನ ರೆಡಿ ಮಾಡಿ ಕಳಿಸೋರ್ಗೆ ಅವ್ರು ಏನು ಹೊಟ್ಟೆಗೆ ಹಾಕ್ಕೊಳ್ಳಲ್ಲ. ಗ್ಯಾಸ್ಟ್ರೈಟಿಸ್ ಆಗುತ್ತೆ, ತಲೆನೋವು ಬರುತ್ತೆ. ಅವಾಗ ಅವರು ಯೂಶಲಿ ನಮ್ಮ ದೇಶದಲ್ಲಿ ಅನ್ಫಾರ್ಚುನೇಟ್ಲಿ ಅಕ್ರಾಸ್ the counter ಅಥವಾ ಬೀಡ ಮಾಡೋ ಅಂಗಡಿಯೊಳಗೂ ಸಿಗುತ್ತೆ, ಸಾರಿಡ ಆಕ್ಷನ್ ಇಂಥದ್ದನ್ನು ತರಿಸಿ ತಿಂತಾರೆ. ಅದೇನಾಗುತ್ತೆ, it's a powerful gastric irritant ಅಂತೀವಿ ನಾವು, ಎನ್ ಎಸ್ ಎ ಐ ಡಿಗಳು ಅಂತ. ಎನಿ ಪೇಯ್ನ್ ಕಿಲ್ಲರ್ ಎಂಪ್ಟಿ ಸ್ಟಮಕ್ನಾಗ ತೊಗೋಬಾರ್ದು. ಅವಾಗ ಏನಾಗುತ್ತೆ, ಊದೋದು ಹೋಯ್ತು, ಒದರೋದು ಬಂತು ಅಂತಾರೆ. ತಲೆನೋವು ಹೋಗುತ್ತೆ, ಹೊಟ್ಟೆ ನೋವು ಶುರುವಾಗುತ್ತೆ. ಸಿ, ಇಷ್ಟು ವಿಜ್ಞಾನ ಸರಳ. ನೀವು ಕೇಳಿದ್ದಕ್ಕೆ ನಾನು ಹೇಳ್ತೀನಿ, ದಯವಿಟ್ಟು ನೆನಪಿಡಿ. ಗ್ಯಾಸ್ಟ್ರಿಕ್ ಅಂದರೆ ಗ್ಯಾಸ್ಟ್ರೈಟಿಸ್. ಗ್ಯಾಸ್ ಪಾಸ್ ಮಾಡೋದೇ ಬೇರೆ, ಅದು ಬೇರೆ ಈವೆಂಟ್ನ ಹೇಳ್ತೀನಿ ನಾನು. ಇವತ್ತಿಷ್ಟು ತಿಳ್ಕೊಳ್ಳಿ. ಏನಂದರೆ ಈ ಗ್ಯಾಸ್ಟ್ರೈಟಿಸ್ ಇಷ್ಟು ಕಾರಣ.
ಸರ್ ಸರ್ ಇನ್ನು ಪ್ರಮುಖವಾಗಿ ಈ ಗ್ಯಾಸ್ಟ್ರೈಟಿಸ್ ಬರೋರಿಗೆಲ್ಲ ಹೃದಯ ಸಂಬಂಧಿ ಕಾಯಿಲೆ ಬ ಕಾಯಿಲೆ ಬಂದ್ಬಿಡುತ್ತಾ? ಅದೆಲ್ಲರೂ ಕೂಡ ಅದೇ ಭಯದಲ್ಲೇ ಇರ್ತಾರಲ್ಲ ಸರ್. ಜೊತೆಲಿ ಈ ಮಾಂಸಾಹಾರ ಸೇವನೆ ಬಿಟ್ಬಿಡ್ಬೇಕು ಅನ್ನೋಂಥದ್ದು, ಆ ಎರಡು ಪಾಯಿಂಟ್ ಸರ್.
ಇದು ಭಾಳ ಇಂಪಾರ್ಟೆಂಟು. ತುಂಬ ಜನಕ್ಕೆ ರೋಗ ಲಕ್ಷಣಗಳು ಹೇಳ್ತೀನಿ ನೋಡಿ. ಗ್ಯಾಸ್ಟ್ರೈಟಿಸ್ನಾಗ ಏನಾಗುತ್ತೆ ಅಂದರೆ ಎದೆ ಹೊಟ್ಟೆ ಉರಿ, ಎದೆ ಉರಿ. ಎದೆ ಉರಿ ಅಂದರೆ ರೆಟ್ರೋಸ್ಟೆರ್ನಲ್ ಬರ್ನಿಂಗ್ ಅಂತೀವಿ. ಯಾಕಂದರೆ ಹೊಟ್ಟೆ ಒಳಗಿರೋ ಆಸಿಡ್ ಮೇಲೆ ಉಕ್ಕುತ್ತೆ, ನಾವು ಗರ್ಡ್ ಅಂತೀವಿ, ಗ್ಯಾಸ್ಟ್ರೋ ಈಸೋಫೇಜಿಯಲ್ ರಿಫ್ಲಕ್ಸ್ ಡಿಸಾರ್ಡರ್ ಅಂತೀವಿ. ನೀವು ನೋಡಿ, ಚೆಸ್ಟಲ್ಲಿ ಹೃದಯನೂ ಇದೆ ಎಡಗಡೆ, ಅನ್ನನಾಳನೂ ಇದೆ. ಯಾವಾಗ ಆಸಿಡ್ ಇಲ್ಲಿ ಮೇಲೆ ಉಕ್ಕುತ್ತಲ್ಲ, ಹೃದಯದ ಪಕ್ಕ ಇರೋದ್ರಿಂದ ನಾವು ಹಾರ್ಟ್ ಬರ್ನ್ ಅಂತೀವಿ. ನಮ್ಮದೇ ಟರ್ಮಿನಾಲಜಿ ಅದು, ನಾವು ಡಾಕ್ಟರ್ಗಳೇ ಉಪಯೋಗಿಸ್ತೀವಿ. ಆ್ಯಕ್ಚುಲಿ ಹಾರ್ಟ್ಗೂ ಇದಕ್ಕೂ ಏನು ಸಂಬಂಧ ಇಲ್ಲ. Actually chest burn, retrosternal burn ಅನ್ಬೇಕು. ಬಟ್ ಯಾವುದೋ ಕಾಲದಿಂದಲೂ ಹಾರ್ಟ್ ಬರ್ನ್ ಹಾರ್ಟ್ ಬರ್ನ್ ಅಂತ ಬಂದ್ಬಿಟ್ಟು ಅದಕ್ಕೆ ಜನಗಳಿಗೆ ಗ್ಯಾಸ್ಟ್ರೈಟಿಸ್ ಆದರೆ ಹೃದಯ ಆಗ ಹೃದಯಾಘಾತ ಆಯಿತು ಅಂತ ಅನ್ಕೋತಾರೆ. ಬಟ್ ಇಲ್ಲಿ ಎರಡು ಎಚ್ಚರಿಕೆ ಕೊಡ್ತೀನಿ ನಾನು.
ನಿಮಗೆ ಗ್ಯಾಸ್ಟ್ರೈಟಿಸ್ ಅಂತ ಇದ್ದು ಜಯದೇವ ಹೋಗಿ ಚೆಕ್ ಮಾಡಿಸ್ಕೊಂಡು ಹಾರ್ಟ್ ನಾರ್ಮಲ್ ಇದೆ ಅಂದರೆ ದೇವ್ರಿಗೆ ಕೈ ಮುಗಿರಿ. ಬಟ್ ರಿವರ್ಸ್ ಮಾಡ್ಕೊಳ್ತಾರೆ ಭಾಳ ಜನ. ಹೃದಯಾಘಾತನೂ ಆಗಿರುತ್ತೆ, ಅದರಲ್ಲೂ ಅದೇ ಥರ ಸಿಂಪ್ಟಮ್ಸ್ ಇರುತ್ತೆ. ಏ ಏನಿಲ್ಲ ಬಿಡಿ ಇದು ಗ್ಯಾಸ್ಟ್ರಿಕ್ ಅಂತ ಮನೆಯೊಳಗೆ ನೀವು ಆಂಟಾಸಿಡ್ ಕುಡ್ಕೊಂಡು ತಣ್ಣು ಮಾಡ್ಕೋತೀನಿ ಅಂತ ಇದ್ದರೆ ಹೃದಯಾಘಾತ ಆಗಿ ಸತ್ತೋಗ್ತೀರಿ. ನೂರು ಜನಕ್ಕೆ ಎದೆ ಉರಿ ಬಂದಾಗೆ ತೊಂಬತ್ತೊಂಬತ್ತು ಜನ ನಾರ್ಮಲ್ ಅಂತ ವಾಪಸ್ ಬಂದರೂ ಚಿಂತೆ ಇಲ್ಲ, ಒಬ್ಬನಾದ್ರೂ ಉಳ್ಕೋತಾನೆ. ಇದು ಎಚ್ಚರಿಕೆಯ ಗಂಟೆ. ನಾನೊಬ್ಬ ಸರ್ಜನ್, ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಆಗಿ ನಿಮ್ಗೆ ಹೇಳ್ತಾ ಇರೋದು, ನಿಮಗೆ ಎದೆ ನೋವು ಬಂದಾಗ ಒಂದು ಸಾರಿ ಹಾರ್ಟ್ ಚೆಕ್ ಮಾಡಿಸ್ಕೊಳ್ಳಿ. ಸಿಂಪಲ್ ಇ ಸಿ ಜಿ, ಒಂದು ಎಕೋ, ಒಂದು ಟಿ ಎಮ್ ಟಿ, ಒಂದು ಗೋಲ್ಡ್ ಸ್ಟ್ಯಾಂಡರ್ಡ್ ಆ್ಯಂಜಿಯೋ ಮಾಡ್ತಾರೆ. ಸೊ ಭಾಳ ಜನಕ್ಕೆ ಗ್ಯಾಸ್ಟ್ರಿಕ್ ಅಂತ ನೆಗ್ಲೆಕ್ಟ್ ಮಾಡಬೇಡ್ರಿ ಅನ್ನೋದು ಎಚ್ಚರಿಕೆಯ ಗಂಟೆ ಅಷ್ಟೇ. ಇದು ಭಾಳ ಇಂಪಾರ್ಟೆಂಟು. ಸೊ ಇನ್ನೊಂದೇನೋ ಕೇಳಿದ್ರಿ ನೀವು.
ಅದೇ ಸರ್, ಈ ಮಾಂಸಾಹಾರ ಸೇವನೆ ಬಿಡೋದು ಸರ್.
ಆ ರೈಟ್ ನೋಡಿ, ಮಾಂಸಾಹಾರಿಗಳು which is the best food ಅಂತ ನಮ್ಮನ್ನು ಎಲ್ಲರೂ ಕೇಳ್ತಾರೆ. ವೆಜಿಟೇರಿಯನ್ ಫುಡ್ಡಾ, ನಾನ್ ವೆಜಿಟೇರಿಯನ್ ಫುಡ್ಡಾ? ನೋಡಿ, ಆಲ್ ಓವರ್ the world ಇವತ್ತು veg vegetarian food easily digestible, fibre ಜಾಸ್ತಿ ಇರುತ್ತೆ, ಅದು ಒಳ್ಳೆಯದು. ಮಾಂಸ ತಿನ್ನೋರಿಗೆ ಏನು ತಿನ್ನಬಾರ್ದಾ? ತಿನ್ನಿ, ಬೇಡ ಅನ್ನಲ್ಲ, ಲಿಮಿಟ್ನ ತಿನ್ಬೋದು. ನೀವು ನೋಡಿ, ನೀವು ಯಾವ್ದನ್ನ ಬೀಗ್ರೂಟಕ್ಕೆ ಹೋಗಿ ತಟ್ಟೆ ತುಂಬ ಸುರಿದಿರ್ತಾರೆ, ಹಂಗೆ ತಿನ್ನಬಾರ್ದು. ಯಾವತ್ತು ಎರಡು ಪೀಸು ಒಂದು ಖುಷಿಗೆ. ಒಂದು ಇನ್ನೊಂದೇನೆಂದರೆ ಇಲ್ಲಿ ಮಾಂಸಾಹಾರಿಗಳಲ್ಲಿ ಕೆಲವು ಕನ್ಫ್ಯೂಷನ್ನು, ಪೋರ್ಕ್ ತಿಂದರೆ ತಂಪು, ಚಿಕನ್ ತಿಂದರೆ ಹೀಟು, ಪೈಲ್ಸ್ ಇಲ್ಲ. ಚಿಕನ್ನಲ್ಲಿ ಫೈಬರ್ ಇರಲ್ಲ, ಪೋರ್ಕ್ನಲ್ಲಿ ಫೈಬರ್ ಇರುತ್ತೆ. ಚಿಕನ್ ತಿನ್ನಬೇಡಿ ಅಂತ ನಾನು ಹೇಳಲ್ಲ, ತಿನ್ನಿ. ಅದ್ರ ಜೊತೆಗೆ ಆನಿಯನ್ನು, ಟೊಮೊಟ, ಸೌತೆಕಾಯಿ, ಸಲಾಡ್ಸ್ ಅಂತಾರಲ್ಲ, ಅವು ತಿನ್ಬೇಕು. ಯಾಕಂದರೆ ಇದರ ಫೈಬರ್ ಇರುತ್ತೆ, ಅದರ ಫೈಬರ್ ಕಡಿಮೆ ಇರುತ್ತೆ, ಕಾಂಪೆನ್ಸೇಟ್ ಆಗುತ್ತೆ. ಬಟ್ ಕೆಲವು ಮಾಂಸಾಹಾರಿಗಳಿಗೆ ಕರುಳಿನ ಕ್ಯಾನ್ಸರ್ ಬರುತ್ತೆ. ಸೊ ಅದು ಅದು ಕೆಲವು ಎಚ್ಚರಿಕೆಯ ಗಂಟೆಗಳು. ಹಂಗೆ ಅಂದ್ಕೊಂಡು ತಿನ್ನಲೇಬೇಡಿ ಅಂತ ಯಾರಿಗೂ ಹೇಳಲ್ಲ, ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇರಬೇಕು. But non vegetarian food digestion delay ಆಗುತ್ತೆ, ಪರ್ಟಿಕ್ಯುಲರ್ ಮಟನ್ನು ಅದೆಲ್ಲ. ಅದೇ ವೆಜಿಟೇಬಲ್ ಬೇಗ ಜೀರ್ಣ ಆಗುತ್ತೆ, ಕಂಫರ್ಟಬಲ್ ಆಗಿರುತ್ತೆ. ಸೊ those vegetarian ತಿನ್ನೋ ಖುಷಿಯಿಂದ ತಿನ್ಕೊಳ್ಳಿ, ನಾನ್ ವೆಜಿಟೇರಿಯನ್ಸು ಸ್ವಲ್ಪ ನೋಡಿಕೊಂಡು ಈ ನಾನು ಹೇಳಿದ ಎಚ್ಚರಿಕೆಯನ್ನು ಇಟ್ಕೊಂಡು ಊಟ ಮಾಡಿ ಅಂತ ಹೇಳ್ತೀವಿ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.